ಹ್ಮ್ ನಾ ಕಟ್ ಮಾಡ್ಕೊಟ್ನಂದ್ರೆ ಬ್ಯಾಡ ಹತ್ತ.
ಉದ್ದುದ್ ಹೋಳ ಹಾಕ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಆರು ಗಂಟೆಯಾಗಿ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ. ಇವತ್ತಿನ ವ್ಲಾಗ ಗುಬ್ಬಚ್ಚಿಯಿಂದ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಬೆಳಗ್ಗೆ ಆರು ಗಂಟೆ ಮ್ಯಾಲೆ ಐತಿಲ್ಲ ಗುಬ್ಬಚ್ಚಿ ರೀತಿ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವ್ರಿ. ಕಾಳು ಹಾಕಿದ ತಕ್ಷಣ ಇಷ್ಟು ಮಸ್ತಾಗಿ ತಿಂತಾವು, ನೋಡಾಕೂ ಖುಷಿ ಆಗುತ್ತಲ್ರಿ. ಹಂಗಾಗಿ ನಾನಂತೂ ಬೆಳಗ್ಗೆ ಒಂದು ಎರಡು ನಿಮಿಷ ಆದ್ರೂ ಈ ರೀತಿ ನಿಂತ್ಬಿಟ್ಟು ನೋಡೋಕೆ ಇಷ್ಟಪಡ್ತೀನಿ. ಅಂದ್ರೆ ಕೆಲಸ ಎಷ್ಟೇ ಇದ್ರೂ ಈ ರೀತಿ ಒಂದು ಎರಡು ನಿಮಿಷ ಪಕ್ಷಿಗಳನ್ನ ನೋಡಿಬಿಟ್ರೆ ಮನ್ಸಿಗೆ ಖುಷಿ ಆಗುತ್ತಲ್ರಿ. ಹಂಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ. ಅಂದ್ರೆ ನಾಷ್ಟಕ್ಕೆ ಇವತ್ತು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಬಳಸ್ಬಿಟ್ಟು ರೊಟ್ಟಿ ಥರ ಮಾಡಿ ಕೊಡೋಣ ಅಂತೇಳಿ. ಯಾಕಂದ್ರೆ ರೊಟ್ಟಿನೂ ವಲ್ಲಂತ ಚಪಾತಿನೂ ವಲ್ಲಂತ. ಅಂದ್ರೆ ರೊಟ್ಟಿ ಮಾಡಿಬಿಟ್ರೆ ತನಗೆ ಇಷ್ಟ ಆಗಂಗಿಲ್ಲ, ಮತ್ತು ಡೈಲಿ ಚಪಾತಿ ಮಾಡಿದ್ರೂ ವಲ್ ಅನ್ಸುತ್ತಲ್ರಿ. ಹಾಗಾಗಿ ಎರಡೂ ಹಿಟ್ಟನ್ನು ಬಳಸ್ಬಿಟ್ಟು ರೊಟ್ಟಿ ಮಾಡಿ ಕೊಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾವು ತಾಯಂದಿರು ಯಾವ್ದು ವಲ್ ಅಂತಾರಲ್ಲ ಅದನ್ನೇ ಬಳಸ್ಬಿಟ್ಟು ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಡಕ್ಕೆ ಇಷ್ಟಪಡ್ತೀವಲ್ರಿ. ಎಲ್ಲ ತಾಯಂದಿರು ಅದೇ ರೀತಿ ಪ್ರಯತ್ನ ಪಡೋದು. ಅಂದ್ರೆ ಮಕ್ಕಳು ರೊಟ್ಟಿ ವಲ್ಲ ಚಪಾತಿ ವಲ್ಲ ಅಂತಂದಾಗ ಅದ್ರೊಳಗೆ ಅದನ್ನ ಬಳಸ್ಬಿಟ್ಟು ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ ಟ್ರೈ ಮಾಡ್ತಾ ಇರ್ತೀವಿ. ಮತ್ತು ಸೋರೆಕಾಯಿನೂ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ರಿ. ನಾಳೆ ರವಿವಾರ ಐತಿ, ನಾಳೆ ತಂದುಬಿಟ್ಟು ಒಂದು ವಾರ ಆಗುತ್ತೆ, ಅದನ್ನು ಖರ್ಚು ಮಾಡಿಬಿಡ್ಬೇಕಂತ ಸೋರೆಕಾಯಿ ಮತ್ತು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟು ರೊಟ್ಟಿ ಥರ ಮಾಡಿ ಕೊಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ರೊಟ್ಟಿ ಚಪಾತಿ ಒಲ್ಲ ಅಂದಾಗ ಈ ರೀತಿ ಮಾಡಿ ಕೊಡ್ಬೋದು ಬೆಳಗ್ಗೆ ನಾಷ್ಟಾಕ್ರಿ. ಇಲ್ಲ ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ಸಿಂಪಲ್ಲಾಗೆ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ ರೀ. ಆದ್ರೆ ತರಕಾರಿ ಸ್ವಲ್ಪ ತುರ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗಿದ್ರೆ ನಾನು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಶುಂಠಿ ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಸೋರೆಕಾಯಿ ಮೇಲಿನ ಸೊಪ್ಪಿನ ತೆಗೆದ್ಬಿಟ್ಟು ಅದನ್ನು ಈ ರೀತಿ ಹೆರ್ಚ್ಕೊಂಡೆ ತೊಗೋಬೇಕಾಗೋತ್ರಿ. ನಿನ್ನೆ ಇಡುವ ಹಾಕೋಕ್ಕಾಗಿಲ್ಲ, ಯಾಕಂದ್ರೆ ನಿನ್ನೆ ರವಿವಾರ ಇತ್ತು, ಕಾಯಿಪಲ್ಯ ತರೋದು ಮತ್ತು ಭೂತ್ನಾಳ್ ಕೆರೆಗೆ ಹೋಗಿದ್ದೀವಿ ರೀ. ಅಂದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೇಕಂದ್ರೆ ಲೇಟನ ಆಯಿತು, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇದು ಶನಿವಾರದ ವಿಡಿಯೋ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕತ್ತಿದ್ದು. ವಿಡಿಯೋ ಇಷ್ಟ ಆಕತ್ತಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಿದ್ರೆ ನಾನು ಸೋರೆಕಾಯಿ ಮತ್ತು ಜೋಳದ ಹಿಟ್ಟು ಕಡ್ ಇದು ಗೋಧಿ ಹಿಟ್ಟು ಹಾಕಿ ರೊಟ್ಟಿ ಮಾಡೋಕೆ ಸೋರೆಕಾಯಿ ತುರಿದಿದ್ದನ್ನು ತೊಗೊಂಡಿದ್ದೀನಿ. ಕಟ್ ಮಾಡಿದ್ದ ಕೊತ್ತಂಬರಿ, ಕರಿಬೇವು ಮತ್ತು ತುರಿದಿಟ್ಟು ಶುಂಠಿ ಮತ್ತು ಉಳ್ಳಾಗಡ್ಡಿ ರೀ, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಅರ್ಶಿನ ಪುಡಿ. ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಕುಟ್ಬಿಟ್ಟು ಹಾಕಿದ್ದೀನಿ ರೀ. ಇಲ್ಲಾಂದ್ರೆ ನೀವು ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು. ಈಗಿದ್ರೆ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಅಜ್ವೈನ ಮತ್ತು ಜೀರಿಗೆ ಹಾಕಾಕಂತೀನಿ ನೋಡಿರಿ. ಈ ರೀತಿ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರೋ. ರೊಟ್ಟಿ ವಲ್ಲ ಅಂತಂದಾಗ ಈ ರೀತಿ ಮಾಡಿ ಕೊಡ್ಬೋದು ರೀ. ಅಂದ್ರೆ ನಾವು ಗಟ್ಟಿಗೆ ನಾದ್ಬಿಟ್ಟು ತಟ್ಟಿ ಆದ್ರೂ ಮಾಡಿಕೊಡ್ಬೋದು. ಅಂದ್ರೆ ಸ್ವಲ್ಪ ದಿಪ್ಪಾಗಿ ಆಗ್ತಾವೆ, ಆದರೆ ಟೇಸ್ಟ್ ಮಾತ್ರ ಚಲೋ ಇರ್ತಾವಲ್ರಿ. ರೊಟ್ಟಿ ನಾರ್ಮಲ್ ರೊಟ್ಟಿ ವಲ್ಲ ಅಂತಾರು, ಈ ರೀತಿ ಮಾಡಿಕೊಟ್ಟಾಗ ಮಸ್ತ್ ಆಗ್ತಾವೆ. ನಾನು ಇವತ್ತು ಬಳಿ ರೊಟ್ಟಿ ಥರ ಮಾಡ್ಕೊಳಕತ್ತಿದ್ದು. ಅಂದ್ರೆ ತವಿ ಮೇಲೆ ಹಿಟ್ಟು ಹಾಕ್ಬಿಟ್ಟು ಕೈಲಿ ಈ ರೀತಿ ಬಳ್ದು ಬೆನ್ಸಿಕೊಟ್ರೆ ಆಯಿತು, ಮಸ್ತ್ ಆಗ್ತಾವೆ ಅಂತೇಳಿ. ಇಲ್ಲಾಂದ್ರೆ ನಮ್ಗೆ ಆ ರೀತಿ ಬಳ್ಯಾಕೆ ಬರಲ್ಲ ಅಂದ್ರೆ ಗಟ್ಟಿ ಕಲ್ಸ್ಕೊಂಡ್ಬಿಟ್ಟು ನಾವು ತಾಲಿಪಟ್ಟಿ ತಟ್ತೀವಲ್ರಿ, ಅಂದ್ರೆ ಅರ್ಬಿ ಮೇಲೆ ತಟ್ಬಿಟ್ಟು ತವಿ ಮೇಲೆ ಹಾಕ್ತೀವಲ್ಲ, ಆ ರೀತಿ ಆದ್ರೂ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕ್ಬಿಟ್ರೆ ಇನ್ನೂ ಟೇಸ್ಟ್ ಆಗೋತ್ರಿ. ಆದರೆ ನನ್ನ ಕಡೆ ಕಡ್ಲಿ ಹಿಟ್ಟು ಖಾಲಿ ಆಗಿತ್ತಂತ ನಾನು ಹಾಕಕ್ಕೆ ಹೋಗಿಲ್ಲ. ಈಗಿದ್ರೆ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ ರೀ. ನೀವು ತಟ್ಟಿ ಬಿಟ್ಟು ಮಾಡೋದಾದ್ರೆ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು, ಇಲ್ಲ ನಾವು ಬಳದ್ಬಿಟ್ಟು ಮಾಡ್ತೀವಿ ಅಂತಂದರೆ ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಈಗ ತವಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡಿಕೊಂಡು, ಅಂದರೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದೆರಡು ಚಮಚದಷ್ಟು, ಅಂದರೆ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಬಳಿಬೇಕ್ರಿ. ಅಂದರೆ ನೀಟಾಗಿ ಈ ರೀತಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡ್ರಾಯ್ತು, ಮಸ್ತಾಗಿರುವ ರೊಟ್ಟಿ ರೆಡಿ ಆಗ್ತಾವೆ ನೋಡ್ರಿ. ರೊಟ್ಟಿ ಆದರೂ ಅನ್ಬೋದು, ತಾಲಿಪಟ್ಟಿ ಆದರೂ ಅನ್ಬೋದು, ಇಲ್ಲ ದೋಸೆ ಆದ್ರೂ ಅನ್ಬೋದು. ಒಟ್ಟಿನಲ್ಲಿ ಮಕ್ಕಳು ರೊಟ್ಟಿ ಚಪಾತಿ ವಲ್ಲ ಅಂತಂದಾಗ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತಲ್ರಿ. ಅದಕ್ಕಾಗಿ ರೆಡಿ ಮಾಡಾಕತ್ತಿದ್ದು. ಕೈಲಿ ಈ ರೀತಿ ಎಲ್ಲ ಬಳ್ದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎರಡು ಸೈಡ ಬೆನ್ಸ್ಕೋಬೇಕ್ರಿ. ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಸಣ್ಣ ಉರಿ ಒಳಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೋಬೇಕು. ಬಿಸಿ ಬಿಸಿದ ಒಂದ್ರ ಮೇಲೆ ಒಂದು ಇಡಾಕೆ ಹೋಗಬಾರ್ದು, ಯಾಕಂದರೆ ತರಕಾರಿ ಜಾಸ್ತಿ ಹಾಕಿರ್ತೀವಲ್ರಿ, ಹಾಗಾಗಿ ಸ್ವಲ್ಪ ಅದು ಅಂಟ್ಕೊಂಡಂಗೆ ಆಗುತ್ತೆ. ಸ್ವಲ್ಪ ತಣ್ಣಗಾಗೋ ಮಟ್ಟ ವೇಟ್ ಮಾಡಬೇಕು. ಅದಕ್ಕಾಗಿ ನಾನು ಇದು ಪುಲ್ಕ ಮಾಡೋದು ಬರುತ್ತಲ್ಲ, ಅದ್ರ ಮೇಲೆ ತೆಗೆದು ಇಟ್ಟಿದ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಅದು ಅಂಟು ಥರ ಅನ್ಸಂಗಿಲ್ಲ ರೀ. ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಬಿಸಿ ಇದ್ದಾಗನ ಅಂಟ್ಕೊತಾವು. ಮತ್ತು ಸ್ವಲ್ಪ ಗ್ಯಾಸ್ ಸಣ್ಣ ಉರಿ ಒಳಗನೆ ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೋಬೇಕು. ಅಂದರೆ ತರಕಾರಿ ಜಾಸ್ತಿ ಇದ್ದಾಗ ಬೆನ್ಯಾಕ ಟೈಮ್ನು ಜಾಸ್ತಿ ತಗೋತ್ತಲ್ರಿ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ನೂ ಚಲೋ ಇರುತ್ತೆ. ಹಲ್ಲಿಲ್ಲಾರ್ದವ್ರಿಗಂತೂ ಭಾಳ ಬೆಸ್ಟ್ ನೋಡ್ರಿ, ಗುಳುಮ್ ಗುಳುಮ್ ನುಂಗ್ ಬಿಡ್ಬೋದು, ಅಷ್ಟು ಸಾಫ್ಟಾಗಿ ಟೇಸ್ಟಾಗಿಯೂ ಇರ್ತಾವೆ. ಇದಕ್ಕೇನು ಪಲ್ಯ ಚಟ್ನಿ ಬೇಕಂತಿಲ್ಲ, ಮೊಸರು ಅಥವಾ ಹಿಂಡಿ ಏನಾದರೂ ಹಚ್ಕೊಂಡು ತಿನ್ಬೋದು, ಇಲ್ಲ ತುಪ್ಪ ಹಚ್ಕೊಂಡ್ಬಿಟ್ಟು ಹಂಗಾನು ತಿನ್ಬೋದು. ನಾನಿದ್ರೆ ನಮ್ಮ ಮನೆಯವರಿಗೆ ಹಿಂಡಿ ಮತ್ತು ಮೊಸರು ಹಾಕಿಬಿಟ್ಟು ಕೊಡ್ತಿದ್ದು.
ಇವಾಗ ಟೈಮ ಎಂಟು ಗಂಟೆ ಆಗಿ ಒಂದು ನಿಮಿಷ ಆಗೈತೆ ನೋಡ್ರಿ. ನಾಷ್ಟ ಸ್ಟಾರ್ಟ್ ಆಗೈತಿ. ಅದನ್ನೇ ಹೇಳಾಕತ್ತಿದ್ದೆ, ಬರೀ ಜಲ್ದಿ ಮಾಡಿರಿ ಜಲ್ದಿ ಮಾಡಂತೀರಿ. ಇವಾಗ ಟೈಮ್ ಎಂಟು ಗಂಟೆ ಆಗಿ ಒಂದು ನಿಮಿಷ ಆಗೈತೆ ನೋಡ್ರಿ ಅಂತ ಹೇಳಿದೆ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬರೀ ಪಲ್ಯ ಚಪಾತಿ ಮಾಡಿದ್ದೆ ರೀ. ವಿಡಿಯೋವನ್ನು ಮಾಡೋಕೆ ಹೋಗಿಲ್ಲ ರೀ. ಬರೀ ಮಧ್ಯಾಹ್ನ ಅಡುಗೆ ಅಷ್ಟು ಮಾಡಿ ಊಟ ಮಾಡಿ ವಿಡಿಯೋ ಎಡಿಟಿಂಗ ಅಪ್ಲೋಡಿಂಗ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಟೈಮ್ ಇದ್ರೆ ನಾಲ್ಕೂವರೆ ಆಗಕ್ಕೆ ಬಂದಿತ್ತು ನೋಡ್ರಿ. ಇನ್ನು ಬಾಂಡೆನೂ ತೊಳೆದಿದ್ದಿಲ್ಲ ಮಧ್ಯಾಹ್ನ, ಹಾಗಾಗಿ ಬಾಂಡೆ ತೊಳೆದ್ರೆ ಆಯಿತು. ಮತ್ತು ಇದು ಕಟಿಂಗ್ ಬೋರ್ಡ್ನು ಭಾಳ ದಿವಸದಿಂದ ಈ ರೀತಿ ತೊಳೆದಿದ್ದಿಲ್ಲ ರೀ. ಅಂದರೆ ಡೈಲಿ ಸೋಪ್ ಹಚ್ಚಿ ತೊಳಿತೀನಿ. ಮೊನ್ನೆ ಒಬ್ಬರು ಸಿಸ್ಟರ್ ಅಂದಿದ್ರು, ಅಕ್ಕ ಡೈಲಿ ಅದನ್ನ ತೊಳಿತು ಬರ್ರಿ ಅಂತೇಳಿ. ಡೈಲಿ ತೊಳಿತೀನಿ ರೀ. ಅದು ಕಟ್ಗೆ ಏನೈತಲ್ರಿ, ಅಂದ್ರೆ ಒಂದೊಂದು ಕಟ್ಗೆ ಮೇಲೂ ಡಿಪೆಂಡ್ ಇರ್ತೈತೆ ರೀ. ಇದು ಮಾವಿನ ಕಟ್ಗೆ ಐತೆ ಅಂತ, ಹಾಗಾಗಿ ಸ್ವಲ್ಪ ಅದು ಏನಂತಾರು ಸ್ವಲ್ಪ ಕಪ್ಪ ಆಗ್ತೈತಲ್ಲ, ಅವಾಗವಾಗ ಈ ರೀತಿ ವಾಶ್ ಮಾಡಿಬಿಟ್ರೆ ಅದು ಕ್ಲೀನಾಗಿರುತ್ತೆ. ನಾನು ಭಾಳ ದಿವಸದಿಂದ ಈ ರೀತಿ ಅಂದರೆ ನಿಂಬೆಹಣ್ಣು ಅಡ್ಗೆ ಸೋಡಾ ಹಾಕಿಬಿಟ್ಟು ವಾಶ್ ಮಾಡ್ಕೊಂಡ್ರೆ ಸ್ವಲ್ಪ ಅದು ಬ್ಯಾಡ್ ಸ್ಮೆಲ್ಲು ಬರೋಂಗಿಲ್ಲ ರೀ, ಮತ್ತು ಕ್ಲೀನ್ ಆಗ್ತೈತಿ. ಹದಿನೈದು ದಿವ್ಸಿಗೆ ಒಂದು ಸಲ ಆದ್ರೂ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ರೆ ಭಾಳ ದಿವ್ಸ ತನಕ ಚಲೋ ಇರುತ್ತೆ ರೀ. ಆದರೆ ನಾನು ಭಾಳ ದಿವಸದಿಂದ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ, ಮತ್ತು ಇವಾಗ ಬಿಸಿಲು ಇಲ್ಲಲ್ರಿ, ಹಂಗಾಗಿ ಅದನ್ನ ಅಷ್ಟು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಬರೀ ಸೋಪ್ ಹಚ್ಚಿ ತೊಳೆಯೋದು ಮತ್ತು ಯೂಸ್ ಮಾಡೋದು ಮಾಡ್ತಿದ್ದೆ. ಯಾವುದೇ ಕಟ್ಗೆಯಲ್ಲಿ ಭಾಳ ದಿವಸ ಯೂಸ್ ಮಾಡಿದ ತಕ್ಷಣ ಅದ್ರದ್ದು ಶೈನಿಂಗ್ ಹೋಗ್ಬಿಟ್ಟು ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ. ಅವಾಗ ಈ ರೀತಿ ಹದಿನೈದು ದಿವ್ಸಿಗೊಮ್ಮೆ ತಿಂಗಳಿಗೊಮ್ಮೆ ವಾಶ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾವೆ ಮತ್ತು ಬ್ಯಾಡ್ ಸ್ಮೆಲ್ಲು ಬರಂಗಿಲ್ಲ ರೀ. ಕಟ್ಗೆ ನಾವು ಯೂಸ್ ಮಾಡ್ತಾ ಇದ್ದಂಗೆ ಹಂಗೆ ಇಟ್ಬಿಟ್ರೆ ಅದು ಬ್ಯಾಡ್ ಸ್ಮೆಲ್ ಬರೋದು ಮತ್ತು ನೋಡಾಕೂ ಅಷ್ಟೇ ಸರಿ ಅನ್ಸಂಗಿಲ್ಲ ರೀ. ಅಂದ್ರೆ ಕಟ್ಗೆ ಮೇಲೂ ಡಿಪೆಂಡ್ ಇರುತ್ತೆ. ಆ್ಯಕ್ಚುಲಿ ಟೀ ಕುಡ್ದದ ಚಾಪಿಂಗ್ ಬೋರ್ಡ ಬಳಸ್ಬಿಟ್ರೆ ಭಾಳ ಬೆಸ್ಟ್ ರೀ. ಇದು ಮಾವಿನ ಕಟ್ಗಿದೈತೆ ಅಂತ, ಹಾಗಾಗಿ ಸ್ವಲ್ಪ ಅದು ಏನಂತಾರೆ ನಾವು ಜಾಸ್ತಿ ಯೂಸ್ ಮಾಡ್ತಾ ಇದ್ದಂಗೆ ಕಪ್ಪಾಗಕ್ಕೆ ಸ್ಟಾರ್ಟ್ ಮಾಡಿ ಆಗುತ್ತಾ. ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದನ್ನ ಬಿಸಿಲಿಗಿಟ್ಟು ಎಣ್ಣೆ ಹಚ್ಚಿ ಇಟ್ಬಿಟ್ರೆ ಸ್ವಲ್ಪ ಭಾಳ ದಿವ್ಸ ತನಕ ಶೈನಾಗಿನೂ ಕಾಣುತ್ತೆ ಮತ್ತು ಬ್ಯಾಡ್ ಸ್ಮೆಲ್ಲು ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಅಡ್ಗೆ ಸೋಡಾ ಮತ್ತು ನಿಂಬೆಹಣ್ಣು ಹಚ್ಚಿ ತೊಳಿತಾ ಇರಬೇಕು ಹದಿನೈದು ದಿವ್ಸಿಗೆ ಒಂದ್ಸಲ ರೀ. ಜಾಸ್ತಿ ಸೋಪ್ ಹಾಕಿ ತೊಳಿಬಾರ್ದಂತಾರು ಕಟ್ಗೆ ರೀ. ಆದ್ರೂ ಮತ್ತು ಏನು ಹಚ್ಚಿ ತೊಳ್ಯಾಕೆ ಆಗಂಗಿಲ್ಲ ರೀ. ಡೈಲಿ ಸ್ವಲ್ಪ ಸೋಪ್ ಹಚ್ಚಿನೇ ತೊಳೆದು ಬಿಡ್ತೀನಿ. ಹದಿನೈದು ದಿವ್ಸಿಗೆ ಒಂದ್ಸಲ ತಿಂಗಳಿಗೆ ಒಂದ್ಸಲ ಈ ರೀತಿ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಒಣಗಿದ ಮೇಲೆ ಎಣ್ಣೆ ಹಚ್ಚಿ ಮತ್ತೊಂದು ಸಲ ಬಿಸಿಲಿಗೆ ಇಟ್ಟಾಗ ಸ್ವಲ್ಪ ಅದು ಶೈನಾಗಿ ಕಾಣೋದ್ರಿ ಮತ್ತು ಬ್ಯಾಡ್ ಸ್ಮೆಲ್ಲು ಬರಂಗಿಲ್ಲ. ಹಾಗಾಗಿ ಅದನ್ನು ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಈ ಕಡೆ ಕಬ್ಬಿಣ ಕಡಾಯಿನೂ ಸ್ವಚ್ಛ ಮಾಡ್ಬೇಕಂತ ತೊಗೊಂಡಿದ್ದೀನಿ ನೋಡ್ರಿ. ಇದನ್ನು ಭಾಳ ದಿವಸದಿಂದ ಸ್ವಚ್ಛ ಮಾಡಿದ್ದಿಲ್ಲ, ಅಂದ್ರೆ ಒಂದು ಮೂರ್ನಾಲ್ಕು ತಿಂಗಳು ಆಯ್ತು ಅನ್ಸುತ್ತೆ. ಈ ಮನೆ ಬಂದಮೇಲೆ ಒಂದು ಸಲ ಸ್ವಚ್ಛ ಮಾಡಿದ್ದೀನಿ ರೀ. ಆದರೆ ತಿಂಗಳಿಗೆ ಒಂದು ಸಲ ಇದನ್ನೂ ಸ್ವಚ್ಛ ಮಾಡ್ಕೋತಾ ಇದ್ರೆ ಭಾಳ ದಿವ್ಸ ತನಕ ಅದನ್ನು ಚಲೋ ಇರುತ್ತೆ ರೀ. ಇಲ್ಲಾಂದ್ರೆ ಈ ರೀತಿ ಕಪ್ಪಾಗ್ಬಿಡುತ್ತೆ. ಅಂದ್ರೆ ನಾವು ಡೀಪ್ ಫ್ರೈ ಜಾಸ್ತಿ ಮಾಡಿದಾಗ ಏನೈತಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಬಿಡುತ್ತೆ ರೀ. ಅದಷ್ಟೇ ಕ್ಲೀನ್ ಮಾಡಿಬಿಟ್ರು ಸ್ವಚ್ಛ ಆಗಂಗೆ ಇಲ್ಲ. ಅಂದ್ರೆ ನಾವು ಸ್ಕ್ರಬ್ ಹಚ್ಚಿ ತಿಕ್ಬಿಟ್ರೆ ಸ್ವಚ್ಛ ಆಗಂಗಿಲ್ಲ ರೀ. ಸೋಪ್ ಹಚ್ಚಿ ತಿಕ್ಕಿದ್ರೂ ಸ್ವಚ್ಛ ಆಗಂಗಿಲ್ಲ. ಆವಾಗ ಸ್ವಲ್ಪ ಕಡಾಯಿನ ಬಿಸಿ ಮಾಡ್ಕೊಂಡ್ಬಿಟ್ಟು ಸಬೀನ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಕಡಾಯಿ ಬಿಸಿ ಮಾಡಿಕೊಂಡು ಈ ರೀತಿ ತಿಕ್ಕಿದ್ರಾಯ್ತು, ಸ್ವಚ್ಛ ಆಗುತ್ತೆ ರೀ. ಒಂದೆರಡು ಸಲ ಈ ರೀತಿ ಮಾಡ್ಕೋಬೇಕು. ಅಂದ್ರೆ ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ಸ್ವಲ್ಪ ಕಡಾಯಿ ಬಿಸಿ ಮಾಡಿಕೊಂಡು ತಿಕ್ಕಿದ್ರಾಯ್ತು. ಜಾಸ್ತಿ ಕಪ್ಪಾಗಿಬಿಟ್ಟಿದ್ರೆ ಸ್ವಲ್ಪ ಎರಡು ಸಲ ತಿಕ್ಕಬೇಕಾಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕಪ್ಪಾಗಿದ್ರೆ ಒಂದು ಸಲಕ್ಕನ ಹೋಗ್ಬಿಡುತ್ತೆ ಎಲ್ಲ. ಎಷ್ಟೋಕನೆ ಕಪ್ಪಾಗಿತ್ತಲ್ರಿ, ಸ್ವಲ್ಪ ಬಿಸಿ ಮಾಡಿಕೊಂಡು ಸಬೀನ ಹಾಕಿಬಿಟ್ಟು ತಿಕ್ಕಿದಾಗ ಯಾವ ರೀತಿ ಸ್ವಚ್ಛ ಆಗಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಒಂದು ಅರ್ಧ ತಾಸು ಟೈಮ್ ಬೇಕಾಗುತ್ತೆ ಒಂದು ಬಾಂಡೆ ತಿಕ್ಕಕ್ಕೆ. ಒಂದೇ ಸಲಕ್ಕನ ಜಾಸ್ತಿ ಎಲ್ಲ ತಿಕ್ಕಾಕ ಹೋಗ್ಬಾರ್ದು, ಯಾಕಂದ್ರೆ ಕೈ ನೋವು ಬಂದ್ಬಿಡುತ್ತೆ ರೀ ಒಂದು ತಿಕ್ಕಟ್ಟಿಗೆನೆ. ಈಗ ಸ್ವಲ್ಪ ಕಡಾಯಿ ಬಿಸಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕಿದ ಮೇಲೆ ರೀ ಒಂದು ತಂತಿ ಬರುತ್ತಲ್ರಿ, ನಾವು ಬಾಂಡೆ ತಿಕ್ಕಕ್ಕೆಲ್ಲ ಯೂಸ್ ಮಾಡ್ತೀವಿ ಅಂದ್ರೆ ಹಾಲಿನ ಪಾತ್ರೆ, ಚಹಾ ಪಾತ್ರೆ ಎಲ್ಲ ತಿಕ್ಕಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ತಂತಿ ತೊಗೊಂಡ್ಬಿಟ್ಟು ಈ ರೀತಿ ತಿಕ್ಕಬೇಕ್ರಿ. ಸ್ವಲ್ಪ ಭಾರ ಹಾಕಿನೇ ತಿಕ್ಕಬೇಕಾಗುತ್ತೆ, ಒಂದು ಅರ್ಧ ತಾಸು ಟೈಮ್ ತೊಗೋಬೇಕಾಗುತ್ತೆ. ಸ್ವಚ್ಛ ಆಗ್ಬಿಡುತ್ತೆ ರೀ. ಮತ್ತೊಂದು ತಿಂಗಳ ತನಕ ಟೆನ್ಷನ್ ಇರೋಂಗಿಲ್ಲ. ಮತ್ತೊಂದು ತಿಂಗಳು ಯೂಸ್ ಮಾಡಿದ ತಕ್ಷಣ ಮತ್ತೆ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾದ್ರೆ ಒಂದು ಸಲ ನಾನು ತಿಕ್ಕಿದೆ ಈ ರೀತಿ ಆಗೈತಿ, ಇನ್ನೊಂದು ಸಲ ತಿಕ್ಕಿದಾಗ ಪೂರ್ತಿಯಾಗಿ ಹೋಗುತ್ತೆ ರೀ. ಅಂದ್ರೆ ನಾಲ್ಕೈದು ತಿಂಗಳಿಗೆ ಒಂದು ಸಲ ತಿಕ್ಕಿದಾಗ ಇದೇ ರೀತಿ ಆಗೋದು. ಒಂದು ತಿಂಗಳಿಗೆ ಒಂದು ಸಲ ನಾವು ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿವಿ ಅಂದರೆ ಅಷ್ಟೇನು ಕಷ್ಟ ಅಂತ ಅನ್ಸಂಗಿಲ್ಲ. ಮಾಡೋಕೆ ಅಂದ್ರೆ ತಿಕ್ಕಾಕ ಬೇಸರ ಬಂದು ಬಿಟ್ಟಿರ್ತೀವಿ, ಅವಾಗ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೋತ್ತೆ. ಮತ್ತು ಎರಡು ಸಲ ತಿಕ್ಕಬೇಕಾಗೋದ್ರಿ, ಒಂದು ಸಲಕ್ಕನ ಹೋಗಂಗಿಲ್ಲಲ್ಲ, ಅದು ಜಾಸ್ತಿ ಕಪ್ಪಾಗಿಬಿಟ್ಟಿರ್ತೈತಿ. ಹಾಗಾಗಿ ಯಾವ ರೀತಿ ಇತ್ತು ಯಾವ ರೀತಿ ಆಯ್ತು ನೋಡ್ರಿ. ನಾವು ಸ್ಕ್ರಬ್ ಹಚ್ಚಿ ಮತ್ತು ತಂತಿ ಹಚ್ಚಿ ಅಷ್ಟೇ ತಿಕ್ಬಿಟ್ರೂ ಹೋಗಂಗಿಲ್ಲ. ಸ್ವಲ್ಪ ಬಿಸಿ ಮಾಡಿಕೊಂಡು ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ನಾವು ಯಾವ ಯಾವ ರೀತಿ ತಾಮ್ರ ಬಾಂಡೆ ಎಲ್ಲ ತಿಕ್ತೀವಲ್ಲ ಅದೇ ರೀತಿ ಮಾಡಬೇಕು. ತಂತಿ ಎಲ್ಲ ಹಚ್ಚಿ ತಿಕ್ಕಿದ್ಮೇಲೆ ಜಾಸ್ತಿ ಕಪ್ಪಿದ್ದಲ್ಲಿ ಸ್ವಲ್ಪ ನಾವು ತವಿ ತಿಕ್ಕು ಕಲ್ಲು ಬರುತ್ತಲ್ರಿ, ಅದನ್ನ ಹಚ್ಚಿ ತಿಕ್ಬಿಟ್ಟು ತೊಳೆದ್ರಾಯ್ತು. ಎಷ್ಟು ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಯಾವ ರೀತಿ ಇತ್ತು ಯಾವ ರೀತಿ ಆಯಿತು. ಒಂದು ಅರ್ಧ ತಾಸು ಒಳಗಡೆ ಈ ರೀತಿ ಸ್ವಚ್ಛ ಮಾಡಿಬಿಡ್ಬೋದು. ಮತ್ತೊಂದು ತಿಂಗಳ ತನಕ ಟೆನ್ಷನ್ ಇರಂಗಿಲ್ಲ ರೀ. ನಾವು ತಿಕ್ಬಿಟ್ಟು ಹಾಗೆ ಇಡಕ್ಕೆ ಹೋಗ್ಬಾರ್ದು, ಅದು ಜಂಗ್ ಹತ್ತಿ ಬಿಡುತ್ತೆ ರೀ. ಹಂಗಾಗಿ ಎಲ್ಲ ತಿಕ್ಕಿ ಒರೆಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಒಂದು ಪೇಪರ್ ಅಥವಾ ಬಟ್ಟೆ ತೊಗೊಂಡ್ಬಿಟ್ಟು ಎಲ್ಲ ಕಡೆ ಎಣ್ಣೆ ಈ ರೀತಿ ಹಚ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಡಬೇಕು. ಬೇಕಂದಾಗ ಮತ್ತೊಂದು ಸಲ ವಾಶ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮಾಡೋಕೆ ಬರುತ್ತೆ. ಈ ಕಟಿಂಗ್ ಬೋಲ್ನು ಅಂದರೆ ಚಾಪಿಂಗ್ ಬೋಲ್ನು ತೊಳೆದು ಬಿಸಿಲಿಗೆ ಇಟ್ಟಿದ್ದೆ ಅಲ್ರಿ, ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಬಿಸಿಲಿಗೆ ಇಟ್ಟರೆ ಆಯಿತು. ಅದನ್ನು ಬ್ಯಾಡ್ ಸ್ಮೆಲ್ಲು ಬರೋಂಗಿಲ್ಲ ಮತ್ತು ನೋಡೋಕ್ಕೂ ಚಲೋ ಅನ್ಸುತ್ತೆ ರೀ. ಅಂದರೆ ಭಾಳ ದಿವ್ಸ ತನಕ ಯೂಸ್ ಮಾಡಿದ್ಮೇಲೆ ಅದೇ ರೀತಿ ಆಗ್ತಾ ಇರ್ತೈತಿ. ಈಗ ಫೈನಲಿ ಎರಡಕ್ಕೂ ಎಣ್ಣೆ ಹಚ್ಬಿಟ್ಟು ಬಿಸಿಲಿಗೆ ಇಡಾಕಂತೀನಿ ನೋಡ್ರಿ. ಇವಾಗಂತೂ ಜಾಸ್ತಿ ಬಿಸಿಲೇ ಇಲ್ಲ ರೀ, ಟೈಮ್ನು ಐದೂವರೆ ಆಗಿತ್ತು. ಹಾಗಾಗಿ ಕಿಟಕಿ ಒಳಗೆ ಸ್ವಲ್ಪ ಬಿಸಿಲು ಇತ್ತು, ಅಲ್ಲೇ ಇಟ್ಟರೆ ಆಯ್ತಂತ ಕಿಟಕಿ ತೆಗೆದು ಅದನ್ನು ಬಿಸಿಲಿಗೆ ಇಟ್ಬಿಟ್ಟು ನಾನು ತಲೆ ಇಕ್ಕೊಂಡು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇವಾಗಿದ್ರೆ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಮನೆಯೊಳಗನ ಬಿಸ್ಕೆಟ್ ರೆಡಿ ಮಾಡಿದ್ದೆ, ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೆ ರೀ. ಅದನ್ನೇನು ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಹೋಗಿದ್ದಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಮಾಡಿದ್ದಲ್ಲ, ಹೆಂಗೆ ಬರುತ್ತೋ ನೋಡ್ಬೇಕಂತ ರೆಡಿ ಮಾಡಿದ್ದೆ. ಒಂದು ಎಂಟೇನ ಅಷ್ಟೇ ಮಾಡಿದ್ದೆ ರೀ. ಒಂದು ಮೂರು ಖಾಲಿ ಆಗ್ಯಾವ, ಇನ್ನೊಂದು ಐದು ಅಷ್ಟೇ ಹೋದಾವ ನೋಡ್ರಿ. ಟೇಸ್ಟ್ ಆಗ್ಯಾವು. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದರೆ ನಾನು ಇದಕ್ಕೆ ಎಣ್ಣೆ ಮತ್ತು ಗೋಧಿ ಹಿಟ್ಟು ಬೆಲ್ಲ ಅಷ್ಟೇ ಬಳಸ್ಬಿಟ್ಟು ಮಾಡಿದ್ರೆ ಮಸ್ತ್ ಬಂದಿದ್ದು. ಚಹಾ ಸಂಗಟ ತಿನ್ನೋಕೆ ರುಚಿ ಅನ್ನಿಸ್ತಾವು.
ಮತ್ತು ಹೊರಗಡೆಯಿಂದ ತರೋಕ್ಕಿಂತ ಈ ರೀತಿ ಮನೆಯೊಳಗೆ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ನನಗೆ ಇಷ್ಟ ಆಯ್ತು, ಹಾಗಾಗಿ ಟ್ರೈ ಮಾಡ್ಬೇಕಂತ ಮಾಡಿದ್ದೆ. ಹಾಗಾಗಿ ಚಹಾನು ರೆಡಿ ಮಾಡಿಕೊಂಡು ಬಿಸ್ಕೆಟ್ ಚಹಾ ಸಂಗಟ ತಿಂದ್ಬಿಟ್ಟು ಇನ್ನು ರಾತ್ರಿ ಊಟಕ್ಕೆ ರೆಡಿ ಮಾಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ನನಗೆ ಅಡುಗೆ ಮಾಡೋಕೆ ಮನ್ಸಿದ್ದಿದ್ದಿಲ್ಲ, ಯಾಕಂದ್ರೆ ಸ್ವಲ್ಪ ಬಾಂಡೆನೂ ಜಾಸ್ತಿ ಇದ್ದು ಮತ್ತು ಕಡಾಯಿ ಮತ್ತು ಹಿಟ್ಟಿನ ಡಬ್ಬಿ ಎಲ್ಲ ತಿಕ್ಬಿಟ್ಟು ಇಟ್ಟಿದ್ದೆ. ಹಾಗಾಗಿ ಅಡುಗೆ ಮಾಡೋಕೆ ಒಲ್ಲಂತ ಅನ್ಸಾಕತ್ತಿತ್ತು. ಅದಕ್ಕಾಗಿ ತನುಗೆ ಅಡುಗೆ ಮಾಡಂತ ಹೇಳಾಕತ್ತಿದ್ದೆ ರೀ. ತನು ಇದ್ರೆ ಸಿಟ್ಟು ಮಾಡ್ಕೊಂಡಿದ್ಲು, ಯಾಕಂದ್ರೆ ಆಕಿಗೆ ಅಡುಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ. ಅಂದ್ರೆ ಮನಸ್ಸಿದ್ದಾಗ ಒಂದೊಂದ್ಸಲ ಖುಷಿಪಟ್ಟು ಮಾಡ್ತಾರೆ, ಮನ್ಸಿಲ್ಲಾರ್ದಾಗ ಸಿಟ್ಟು ಮಾಡ್ಕೊಂಡ್ಬಿಟ್ಟು ಮಾಡ್ತಾವೆ. ನಾನಿದ್ರೆ ನನಗೂ ಬೇಸರ ಆಗೈತಮ್ಮ, ಇವತ್ತೊಂದು ದಿವಸ ಮಾಡಿಕೊಡು ಅಂತ ಹೇಳಿದೆ ರೀ. ಅಂದರೆ ಕೆಲವೊಂದು ಸಲ ರೈಸ್ ಮಾಡ್ತಾರೆ, ರೊಟ್ಟಿ ಚಪಾತಿ ಬರಂಗಿಲ್ಲ, ಆದ್ರೆ ರೈಸ್ ಪಾನಿಪುರಿ ಗೋಬಿ ಮಂಚೂರಿ ಮಾಡಂತ ಅಂದ್ಕೂಡಲೇ ಫುಲ್ ಖುಷಿ ಆಕೈತಿ. ಆದರೆ ಇವತ್ತಾಕಿಗೆ ಮನ್ಸಿದ್ದಿತ್ತಿಲ್ಲ, ನನಗೂ ಬೇಸರ ಬಂದಿತ್ತು. ನಾನು ಮಾಡಂತ ಅಂದ ಕೂಡಲೇ ಸ್ವಲ್ಪ ಸಿಟ್ಟು ಮಾಡ್ಕೊಂಡ್ಬಿಟ್ಟನೆ ಸ್ಟಾರ್ಟ್ ಮಾಡಿದ್ಲು. ನಾನಿದ್ರೆ ಸ್ವಲ್ಪ ಕಾಯಿಪಲ್ಯ ಕಟ್ ಮಾಡಿ ಕೊಡ್ತೀನಮ್ಮ ಅಂತ ಅಂದ ಕೂಡಲೇ ಇಲ್ಲ ನಾನು ಎಲ್ಲ ಮಾಡ್ತೀನಿ, ನೀವು ಹೊರಗೆ ಹೋಗ್ರಿ ಅಂತ ಹೇಳಾಕತ್ತಿದ್ಲು. ಆಯ್ತು ಹೇಳವ್ವ, ನಾನು ಹೊರಗೆ ಹೋಗ್ತೀನಿ, ನೀನೇ ರೆಡಿ ಮಾಡಂತೆ ನಾನು ಹೇಳ್ಬಿಟ್ಟು ಹೊರಗೆ ಹೋದೆ ರೀ. ನಾ ಕಟ್ ಮಾಡ್ಕೊಟ್ನಂದ್ರೆ ಬ್ಯಾಡ ಹತ್ತ.
ಹ್ಮ್ ಉದ್ದದ ಹೋಳ ಹಾಕ.
ಹ್ಮ್
ನೋಡಿ.
ತೆಗಿಯೋದು ಬೇಡ ಸೊಪ್ಪಿ. ಎಷ್ಟಾಗಿ ಟೈಮ್ ಈಗ? ಎಂಟು ಮೂರು ಎಂಟೂವರೆ ಅಡುಗೆ ಮಾಡ್ಕೊಡ್ತೀನಿ ನಾನು.
ಹುಚ್ಚ ಬಿದ್ದಲ್ಲ.
ಹ್ಞೂ, ಏನಾಯ್ತು?
ಹ್ಞೂ ಹುಚ್ಚು ಬಿದ್ದತ್ಲ, ಹಚ್ಬೇಕಲ್ಲ.
ಏನು ಎಂಟೂವರೆ ತನಕ ಮಾಡ್ಕೊಡ್ತೀನಿ ಮೇ.
ಹಾಂ, ಎಂಟುವರೆ ತನಕ ಆಗೋದಿಲ್ಲ.
ಎಂಟೂವರೆ ಅಡುಗೆ ಕೊಡ್ತೀನಿ ಮಾಡಿ.
ಹಾಕ.
ಚಾಲೆಂಜ.
ಎಲ್ಲ ಮಾಡಿರ್ತೀನಿ ನಾವು. ರೆಡಿ ಮಾಡಿದ್ದೆ ಯಾವಾಗ ಹೊಡಿಲಕ್ಕ.
ಹ್ಮ್.
ಈಗ ಸೇವಿಂಗ್ ಮಾಡ್ಕೊಂಡು ನೀಟಾಗಿ ಇರಂಗಿಲ್ಲ.
ಮ್ಯಾಗಿ ಎರಡು ನಿಮಿಷ ಅದ, ಎರಡು ನಿಮಿಷನಾಗ ಆಗಲ್ಲ.
ಹಾಂ,
ಎಲ್ಲ ಎಲ್ಲ ಆಗ್ತಿತ್ತಂದ್ರೆ.
ಕಳ್ಳ ಕಳ್ಳ ಕಳ್ಳ.
ಕಲ್ಲ ಏ ಕಲ್ಲ ಕಲ್ಲ ಕಲ್ಲ.
ಚಿನ್ನ ಸಣ್ಣ ಇದ್ದಾಗ ಮಮ್ಮಿ ಚಿಕ್ಕಮ್ಮ ಕಲ್ಲ ತಲ ನಾವು ಸ್ವಲ್ಪ ಕಾಮಿಡಿ ಮಾಡ್ಕೊತ ಅಡುಗೆನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ತನು ಇದ್ರೆ ಅರ್ಧ ತಾಸ್ನಾಗ ರೆಡಿ ಮಾಡಿಕೊಡ್ತೀನಿ, ಅಷ್ಟು ತನಕ ವೇಟ್ ಮಾಡ್ರಿ ಅಂತ ತನು ಹೇಳಾಕತ್ತಿದ್ಲು. ಅಂದ್ರೆ ನಮ್ಮ ಮನೆಯವರು ಎಂಟುವರೆಗೆ ನಿದ್ದೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅದಕ್ಕಾಗಿ ಜಲ್ದಿನೇ ರೆಡಿ ಮಾಡಿ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಹಂಗೆ ಹಾಸಿಗೆ ಹಾಸಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾವಾಗ ಮಾಡ್ತೀರಿ ಮಾಡಿರಿ, ನಾನಂತೂ ಊಟ ಮಾಡಂಗಿಲ್ಲ, ಮನ್ಕೊಂಬಿಡ್ತೀನಿ ಅಂತೇಳಿ. ಅದಕ್ಕಾಗಿ ಬೆಳಗ್ಗೆ ಮತ್ತು ಸಂಜೆಗೆ ಜಲ್ದಿನೇ ಮಾಡಿ ಕೊಡ್ಬೇಕು ನೋಡ್ರಿ. ಅವ್ರದ್ದು ಲೇಟ್ ಆದರೆ ನಡಿತೈತಿ, ಆದರೆ ನಾವು ಮಾತ್ರ ಕಂಪಲ್ಸರಿ ಕರೆಕ್ಟ್ ಟೈಮ್ಗೆ ರೆಡಿ ಮಾಡಿ ಇಟ್ಬಿಡಬೇಕು. ಅದಕ್ಕಾಗಿ ಫೈನಲಿ ತನೂ ರೈಸ್ ರೆಡಿ ಮಾಡಿ ಇಟ್ಟಿದ್ಲು, ಅದನ್ನೂ ರೆಡಿ ಆಗಿತ್ತು. ನಾನು ಈ ಕಡೆ ಸ್ವಲ್ಪ ಸಂಡ್ಗಿನೂ ಫ್ರೈ ಮಾಡಿದ್ದೆ ರೀ. ಅಂದರೆ ಮಸಾಲೆ ರೈಸ್ ಸಂಗಟ ಸ್ವಲ್ಪ ಹಪ್ಪಳ ಅಥವಾ ಸಂಡ್ಗಿ ಇದ್ರೇ ಇಷ್ಟ ಆಗುತ್ತೆ. ಅವನು ಖಾಲಿ ಅದು ನೋಡಿರಿ, ಲಾಸ್ಟ್ ಇಷ್ಟೇ ಇದ್ದು. ಇನ್ನು ಬ್ಯಾಸ್ಗೆ ಬರೋ ಬಟ್ ಏನು ಮಾಡೋದು ಗೊತ್ತಿಲ್ಲ, ಆದರೆ ಹಪ್ಪಳ ಮತ್ತು ಸಂಡ್ಗಿನೂ ಖಾಲಿ ಆಗಕ್ಕೆ ಬಂದವು. ಸಂಡ್ಗಿ ಖಾಲಿ ಅದು, ಹಪ್ಪಳ ಇನ್ನೂ ಸ್ವಲ್ಪ ಅದಾವು. ಈಗ ನಮ್ಮ ಮನೆಯವರು ನೀವು ಯಾವಾಗ ಊಟ ಮಾಡ್ತೀರಿ ಮಾಡಿರಿ, ನಾನಂತೂ ಊಟ ಮಾಡಿಬಿಟ್ಟು ಮನ್ಕೋತ್ನಂತ ಪ್ಲೇಟ್ ಹಚ್ಕೊಳಕತ್ತಿದ್ರು.
ಇನ್ನು ಅವರು ಊಟ ಮಾಡಿದ್ಮೇಲೆ ನಾವು ಊಟ ಮಾಡ್ಬೇಕ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.